ನಮಸ್ಕಾರ ಸ್ನೇಹಿತರೆ, dishira vlogs ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ತುಂಬಾ ಇಂಪ್ರೆಸ್ ಆಗಿರುವಂತ ಒಂದು concept, Japanese concept, designing concept ಕೂಡ ಹೌದು, ಇದು ಒಂದು ಫಿಲಾಸಫಿ ಕೂಡ ಹೌದು. wabi sabi ಅನ್ನೋದು, wabi sabi, W A B I S A B I, wabi sabi ಅನ್ನೋದು ಒಂದು ಅಲ್ಲಿ ಒಂದು ತುಂಬಾ ಒಂದು ಮಹತ್ವದ ಪಾತ್ರವನ್ನು ವಹಿಸುವಂತ ಒಂದು ವಿಷಯ. ಇದರಲ್ಲಿ ಮೇನ್ ಆಗಿ ಏನು ಅಂತ ಅಂದ್ರೆ ಇಂಪರ್ಫೆಕ್ಷನ್ಸ್ ಅನ್ನು ಕೂಡ ಎಂಬ್ರೇಸ್ ಮಾಡೋದು. ಒಂದು ವಸ್ತು ಕಾಲಕ್ರಮೇಣ ಆ, ಒಂದು ಹಾಳಾಗ್ತಾ ಹೋಗೋದಿರ್ಬೋದು, ಅಥವಾ ಒಂದು ವಸ್ತುಗಳಲ್ಲಿ ಕೆಲವೊಂದಿಷ್ಟು ಪರ್ಫೆಕ್ಟ್ನೆಸ್ ಇಲ್ಲದೆ ಇರೋದಿರ್ಬೋದು. ಒಂದು ವುಡ್ ಕಟ್ ಮಾಡಿದಾಗ್ಲೇ ಅದರಲ್ಲಿರೋದು ಆ ಕೆಲವೊಂದು ಎಲ್ಲ ಪಾರ್ಟ್ಸ್ ಕೂಡ ಒಂದೇ ತರ ನೀಟಾಗಿ ಚೆನ್ನಾಗಿಲ್ಲದೆ ಇರುವಂತ ಇಂಪರ್ಫೆಕ್ಷನ್ಸ್ ಗಳಿರ್ಬೋದು, ಅಥವಾ ಅದರಲ್ಲೆಲ್ಲೋ ಒಂದ್ ಕಡೆ ಸೀಳ್ ಬಿಟ್ಟಿರೋದಿರ್ಬೋದು. ಅದನ್ನು ಅದನ್ನು ಕೂಡ ಆಸ್ it is, ಓ ಇದು ಪ್ರಯೋಜನಕ್ಕೆ ಬರ್ದಿರೋದು ಅಂತ ತೆಗೆದು ಹಾಕೋದ್ರ ಬದಲು ಆಸ್ it is ಅದನ್ನ ನಾವು ಎಂಬ್ರೇಸ್ ಮಾಡೋದು. ಅವುಗಳನ್ನು ಕೂಡ ಡಿಸೈನಿಂಗ್ ಅಲ್ಲಿ ಯೂಸ್ ಮಾಡ್ತಾರೆ. ಇದನ್ನ wabi sabi ಅಂತಾರೆ. ಇದು ಡಿಸೈನಿಂಗ್ ಅಲ್ಲಿ ಮಾತ್ರ ಅಲ್ಲ, ಲೈಫಲ್ಲೂ ಕೂಡ ಸಾಕಷ್ಟು ವಿಷಯಗಳಿಗೆ wabi sabi ಆ, ಖಂಡಿತವಾಗಿಯೂ ಕೂಡ ಹೆಲ್ಪ್ ಆಗುತ್ತೆ. ಇದ್ರಲ್ಲಿ ಮೇನ್ ಆಗಿ ಏನು ನಾವು ನೋಡ್ಬೇಕಾಗಿರೋದು ಅಂದ್ರೆ, ಸಿ ರಿಯಾಲಿಟಿನ ನಾವು ಹತ್ತಿರದಿಂದ ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ, ಲೈಫಲ್ಲಿ ಎಲ್ಲ ಟೈಮ್ ಕೂಡ ಎಲ್ಲ ಸಿಚುವೇಶನ್ಸ್ಗಳು ಪರ್ಫೆಕ್ಟ್ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದ್ ವೇಳೆ ಪರ್ಫೆಕ್ಟ್ ಆಗಿದ್ರು ಕೂಡ ಓವರ್ the time ಆ ಪರ್ಫೆಕ್ಷನ್ ಹಾಳಾಗ್ತಾ ಬರ್ಬೋದು. ನಾನೇ ನನ್ನ ಪರ್ಸನಲ್ ಲೈಫನ್ನು ನಾನು ತಿರುಗಿ ನೋಡಿದ್ರು ಕೂಡ ನನ್ನ ಪರ್ಸನಲ್ ಲೈಫ್ನ ಕೆಲವೊಂದಿಷ್ಟು ಆಸ್ಪೆಕ್ಟ್ಗಳು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೂ ಕೂಡ ಇಡದೇ ಇರುವಂತ ಕೆಲವೊಂದಿಷ್ಟು ವೆರಿ ಪರ್ಸನಲ್ ಆಸ್ಪೆಕ್ಟ್ಸ್ಗಳೇನಿರುತ್ತೆ ಅದರಲ್ಲಿ ಸಾಕಷ್ಟು ಇಂಪರ್ಫೆಕ್ಷನ್ಸ್ ಇದೆ. ಎಷ್ಟೊಂದು ವಿಷಯಗಳು ಪರ್ಫೆಕ್ಟ್ ಆಗಿ ಖಂಡಿತವಾಗಿಯೂ ಕೂಡ ಇಲ್ಲ. ಆದ್ರೆ ಅದನ್ನು ಕೂಡ ನಾವೊಂದು ಅದರ ಜೊತೆಗೆ ಒಂದು ಸಮಾಧಾನನ ಕಂಡುಕೊಂಡು ಫೈಂಡ್ ಪೀಸ್ ವಿತ್ ಇಂಪರ್ಫೆಕ್ಷನ್ಸ್, ಒಂದು ಇಂಪರ್ಫೆಕ್ಷನ್ನ ಜೊತೆಗೂ ಕೂಡ ಒಂದು ಸಮಾಧಾನನ ನಾವು ಕಂಡುಕೋಬೇಕು ಓವರ್ the time. ಈಗ ನಾವೇ ಆಗ್ಲಿ, ಹೆಲ್ತ್ ಇರ್ಬೋದು ಅಥವಾ ನಿಮ್ಮ ಬ್ಯೂಟಿ ಇರ್ಬೋದು, ಯಾವುದೇ ವಿಷಯಗಳಿರ್ಬೋದು, ಎಲ್ಲ ಸರಿ ಹೀಗೆ ಪರ್ಫೆಕ್ಟ್ ಆಗಿ ಒಂದ್ ವೇಳೆ ಇವತ್ತಿತ್ತು ಅಂತ ಅಂದ್ರೂ ಕೂಡ ಕಾಲಕ್ರಮೇಣ ಇದು ಹೀಗೆ ಇರ್ಬೇಕು ಅಂತ ಏನೂ ಇಲ್ಲ. ಆದ್ರೆ ಅದು ಕಳೆದು ಹೋಗ್ತಾ ಬಂದಾಗ, ಪರ್ಫೆಕ್ಷನ್ಸ್ ಇಲ್ಲದೆ ಇದ್ದಾಗ ನಾವು ಎಲ್ಲೋ ಒಂದ್ ಕಡೆ ತುಂಬಾ ಸ್ಟ್ರೆಸ್ ತಗೊಳ್ಳೋದಾಗಿರ್ಬೋದು, ಟೆನ್ಷನ್ ಮಾಡ್ಕೊಳ್ಳೋದಿರ್ಬೋದು, ಅಯ್ಯೋ ಅವತ್ತಷ್ಟು ನೀಟಾಗೆಲ್ಲ ಚೆನ್ನಾಗಿತ್ತು, ಇವಾಗ ಯಾಕೆ ಹೀಗಾಗೋಯ್ತು ಯಾಕೆ ಹೀಗಾಗೋಯ್ತು ಅಂತ ತಲೆ ಕೆಡಿಸ್ಕೊಳ್ದೇನೆ ಅದರ ಜೊತೆಗೆ ಒಂದು ನಾವು ಒಂದು ಸಮಾಧಾನದಲ್ಲಿ ಒಂದು ಕೂಲಾಗಿ ಪೀಸ್ಫುಲ್ ಆಗಿ ಇರೋದನ್ನ ಕಂಡುಕೊಳ್ಳೋದು ತುಂಬಾ ತುಂಬಾ ಮುಖ್ಯ ಅಂತ ನನಗನ್ಸುತ್ತೆ. ಲೈಫನ್ನೇ ತಿರುಗಿ ನೋಡಿ, ಸಾಕಷ್ಟು ಸಂಬಂಧಗಳಲ್ಲಿ ಇರ್ಬೋದು ಅಥವಾ ಸಿಚುವೇಶನ್ಸ್ ಅಲ್ಲಿ ಇರ್ಬೋದು, ಫೈನಾನ್ಸ್ ಅಲ್ಲಿ ಇರ್ಬೋದು, ಹೆಲ್ತ್ ವಿಷಯದಲ್ಲಿ ಇರ್ಬೋದು, ಎಷ್ಟೊಂದು ವಿಷಯಗಳಲ್ಲಿ ಪರ್ಫೆಕ್ಷನ್ಸ್ ಯಾವಾಗ್ಲೂ ಕೂಡ ಇರಲ್ಲ. ಎಷ್ಟೋ ಒಂದು ನಮ್ಮ ಲೈಫ್ನಲ್ಲಿ ಬೇರೆ ಬೇರೆ ಪಾರ್ಟ್ಗಳಲ್ಲಿ ಎಷ್ಟೊಂದು ಇಂಪರ್ಫೆಕ್ಷನ್ಸ್ ಇದ್ದೇ ಇರುತ್ತೆ. ಆದ್ರೆ ನಾವು ಅದೆಲ್ಲ ಇಂಪರ್ಫೆಕ್ಷನ್ನ ಜೊತೆಗೆ ಒಂದು ಸಮಾಧಾನದಿಂದ ಬದುಕನ್ನ ಸಾಗಿಸೋದನ್ನ ನಾವು ಕಲ್ತ್ಕೋಬೇಕಾಗಿದೆ.
ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ನೀವು ಇನ್ನೆಲ್ಲೋ ಒಂದು ಪರ್ಫೆಕ್ಟ್ ಪಿಕ್ಚರನ್ನು ನೋಡಿ ಅದೇ ಲೈಫೇ ಪರ್ಫೆಕ್ಟು ಅಂತ ಖಂಡಿತವಾಗಿಯೂ ಕೂಡ ಅಂದ್ಕೋಬೇಡಿ. ಆ ಪರ್ಫೆಕ್ಷನ್ನ ಹಿಂದೂ ಕೂಡ ನೀವು ಕಾಣದೇ ಇರುವಂಥ ಇಂಪರ್ಫೆಕ್ಷನ್ಸು ಸಾಕಷ್ಟು ಇರಬಹುದು. ಹಾಗಾಗಿ ಲೈಫನ್ನ ಅದೆಲ್ಲ ಇಂಪರ್ಫೆಕ್ಷನ್ಸ್ನ ಜೊತೆಗೆ ಈವನ್ ನಾನು ಕೂಡ ಪರ್ಸನಲ್ ಆಗಿ ಇದನ್ನೇ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಿದ್ದಂಗೆ ಎಲ್ಲಾನು ಪರ್ಫೆಕ್ಟು ಅಂತ ಅಲ್ಲ, ಬಟ್ ಅದೆಲ್ಲ ಇಂಪರ್ಫೆಕ್ಷನ್ಸ್ನ ಜೊತೆಗೆ ಒಂದು ಪೀಸ್ಫುಲ್ ಆಗಿ ನಾವು ಬದುಕೋದನ್ನ ನಾವು ಕಂಡುಕೊಂಡಾಗ ಆ ಶಾಂತಿ ನೆಮ್ಮದಿ ನಮ್ಮ ಲೈಫಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಕೂಡ ನಿಮ್ಮ ಲೈಫಲ್ಲೂ ಏನೇ ಇಂಪರ್ಫೆಕ್ಷನ್ಸ್ ಇರಲಿ, ಯಾವುದೇ ವಿಷಯದಲ್ಲಿ ಇರ್ಬೋದು, ಆದ್ರೆ ಕೆಲವೊಂದಿಷ್ಟು ಕಾಲಕ್ರಮೇಣ ಸುಧಾರಿಸಲೂಬಹುದು, ಕೆಲವೊಂದಿಷ್ಟು ಕಾಲಕ್ರಮೇಣ ಇನ್ನೂ ಬಿಗಡಾಯಿಸಲೂಬಹುದು, ಎರಡೂ ಸಾಧ್ಯತೆಗಳಿರುತ್ತೆ. ಆದ್ರೆ ಲೈಫಲ್ಲಿ ಇಂಪರ್ಫೆಕ್ಷನ್ಸು ಕೂಡ ಇರತ್ತೆ ಅನ್ನೋದ್ರ ಜೊತೆಗೆ ನೀವೊಂದು ಪೀಸ್ ಆಫ್ ಮೈಂಡ್ ಅನ್ನ ಕಂಡುಕೊಳ್ಳೋದು ಸಾಧ್ಯ ಆದ್ರೆ ಖಂಡಿತವಾಗಿಯೂ ಕೂಡ ಲೈಫ್ ಮುಂದೆ ಕೂಲಾಗಿ ಸಾಗತ್ತೆ. ನೆನ್ಸ್ಕೊಳ್ಳಿ, ಜಾಪನೀಸ್ wabi sabi ಟೆಕ್ನಿಕ್ ಅನ್ನು ನೆನಪು ನೆನಪು ಮಾಡ್ಕೊಳ್ಳಿ. ನೀವು ಲೈಫಲ್ಲಿ ಏನೋ ಪರ್ಫೆಕ್ಟ್ ಆಗಿ ಹೋಗ್ತಾ ಇಲ್ಲ ಅಂದಾಗ ಓಕೆ, ಈ wabi sabi ಅನ್ನೋ ಫಿಲಾಸಫಿ ಮೇನ್ ಆಗಿ ಬಂದಿದ್ದೆ ಒಂದು ಇಂಪರ್ಫೆಕ್ಷನ್ ಅನ್ನು ಕೂಡ ನಾವು ಲೈಫಲ್ಲಿ ಎಂಬ್ರೇಸ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ. ಇದನ್ನ ಹಲವಾರು ವಿಧಗಳಲ್ಲಿ ಉಪಯೋಗಿಸ್ತಾರೆ. ನಾವು ನಮ್ಮ ಲೈಫಲ್ಲಿ ಇರುವಂತ wabi sabi ಮೂಮೆಂಟ್ಗಳನ್ನ ಖಂಡಿತವಾಗಿಯೂ ಕೂಡ ಎಂಬ್ರೇಸ್ ಮಾಡೋಣ. ಲೈಫ್ ಯಾವಾಗ್ಲೂ ಕೂಡ ಒಂದು ಪರ್ಫೆಕ್ಟ್ ಆಗಿನೇ ಹೋಗ್ಬೇಕು ಅಂತ ಇಲ್ಲ. ಇರೋ ಇಂಪರ್ಫೆಕ್ಷನ್ಸ್ ಮಧ್ಯದಲ್ಲೂ ಕೂಡ ನಾವು ಪೀಸ್ಫುಲ್ ಆಗಿ ಬದುಕನ್ನ ಸಾಗಿಸ್ಬೋದು, ಖಂಡಿತವಾಗಿಯೂ ಕೂಡ ಸಾಗಿಸ್ಬೋದು. ನೀವು ಸ್ವಲ್ಪ ಅದರಲ್ಲಿ ಎಫರ್ಟ್ ಹಾಕ್ಬೇಕಾಗಿರತ್ತೆ, ಒಂದು ಆ ಪೀಸನ್ನು ನಾವು ಕಂಡುಕೋಬೇಕು, ಅದಕ್ಕೆ ನಾವು ಶ್ರಮ ಹಾಕ್ಬೇಕಾಗಿರತ್ತೆ ಅಷ್ಟೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ, ಇವತ್ತಿನ ದಿವ್ಯ ಕಲಿಕೆಯಲ್ಲಿ wabi sabiನ ನೋಡಿದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆಯ ಜೊತೆಗೆ. ಧನ್ಯವಾದಗಳು.